ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಎನ್ನ ಮನದಲ್ಲಿ ಸ್ಮರಿಸಿಕೊಂಡು ಇಲ್ಲಿ ನೆರೆದ ಎಲ್ಲ ಶರಣ ಶರಣೆಯರಿಗೂ ಹಾಗೂ ಆನ್ಲೈನ್ ಅರಿವಿನ ಮನೆಯ ಮೂಲಕ ವೀಕ್ಷಿಸುತ್ತಿರುವ ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಇಂದು ಡೋಹರ ಕಕ್ಕಯ್ಯನ ವಚನಗಳ ವೈಶಿಷ್ಟ್ಯ ಮತ್ತು ಅನುಭಾವದ ಕುರಿತು ಉಪನ್ಯಾಸವನ್ನು ನೀಡಲು ಪ್ರೊಫೆಸರ್ ಜಿ ಎ. ತಿಗಡಿ, ನಿವೃತ್ತ ಪ್ರಾಚಾರ್ಯರು, ಪದವಿ ಶಿಕ್ಷಣ ಇಲಾಖೆ, ಧಾರವಾಡ ಇವರು ಆಗಮಿಸಿದ್ದಾರೆ. ಮೊದಲಿಗೆ ಈ ಕಾರ್ಯಕ್ರಮವನ್ನು ವಚನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಈಗ ವಚನ ಪ್ರಾರ್ಥನೆಯನ್ನು ಕುಮಾರಿ ಮಲ್ಲಿಕಾ ಕೆಂಗಲ್ರವರು ನಡೆಸಿಕೊಡಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಭಕ್ತಿ ಶುಭಾಶಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತಾಸು ಕಟ್ಟಳೆ, ಮೇಲೆ ತೂಗುವ ತಾಸು ಕಟ್ಟಳೆ, ನಿಮ್ಮ ಕೈಯಲ್ಲಿದೆ, ನಿಮ್ಮ ಕೈಯಲ್ಲಿದೆ, ಒಂದು ಜವೇ ಕೊರತೆಯಾದಡೆ, ಒಂದು ಜವೇ ಕೊರತೆಯಾದಡೆ, ಎನ್ನ ನೆದ್ದು ನೀ ನೆದ್ದು ಹೋಗ, ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ, ಭಕ್ತಿ ಶುಭಾಶಯ ನುಡಿಯನು ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಧನ್ಯವಾದಗಳು.
ವಚನ ಪ್ರಾರ್ಥನೆಯನ್ನು ನಡೆಸಿಕೊಟ್ಟ ಕುಮಾರಿ ಮಲ್ಲಿಕಾ ಕೆಂಗಲ್ರವರಿಗೆ ಧನ್ಯವಾದಗಳು. ಇಂದು ಡೋಹರ ಕಕ್ಕಯ್ಯನ ವಚನಗಳ ವೈಶಿಷ್ಟ್ಯ ಹಾಗೂ ಅನುಭವದ ಕುರಿತು ಉಪನ್ಯಾಸವನ್ನು ನೀಡಲಿರುವ ಪ್ರೊಫೆಸರ್ ಜಿ.ಎ. ತಿಗಡಿಯವರಿಗೆ ಧಾರವಾಡ, ಬೆಂಗಳೂರು ಹಾಗೂ ಕಲಬುರಗಿ ಬಸವ ಸಮಿತಿಗಳ ಪರವಾಗಿ, ಇಲ್ಲಿ ನೆರೆದ ಶರಣ ಶರಣೆಯರ ಪರವಾಗಿ ಹಾಗೂ ಆನ್ಲೈನ್ ಅರಿವಿನ ಮನೆಯ ಮೂಲಕ ವೀಕ್ಷಿಸುತ್ತಿರುವ ಎಲ್ಲ ಶರಣ ಬಂಧುಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇಂದು ಉಪನ್ಯಾಸವನ್ನು ನೀಡಲಿರುವ ಶ್ರೀ ಪ್ರೊಫೆಸರ್ ಜಿ.ಎ. ತಿಗಡಿಯವರು ಈಗಾಗಲೇ ಹಲವು ಉಪನ್ಯಾಸವನ್ನು ಧಾರವಾಡ ಬಸವ ಸಮಿತಿಯ ಆನ್ಲೈನ್ ಅರಿವಿನ ಮನೆಯ ಮೂಲಕ ನೀಡುತ್ತಾ ಬಂದಿದ್ದಾರೆ. ಹಾಗಾಗಿಯೂ ಅವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಲು ನಾನು ಬಯಸುತ್ತೇನೆ. ಪ್ರೊಫೆಸರ್ ಜಿ.ಎ. ತಿಗಡಿಯವರು ಸವದತ್ತಿಯವರು. ಇವರು ಬಿ.ಎಡ್ ಹಾಗೂ MA ಪದವಿಯನ್ನು ಪಡೆದಿದ್ದಾರೆ. ಇವರು 20 ವರ್ಷಗಳ ಕಾಲ ಕನ್ನಡ ಉಪನ್ಯಾಸಕರಾಗಿ, 11 ವರ್ಷಗಳ ಕಾಲ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ಹಾಗೂ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ನೋಡಲ್ ಅಧಿಕಾರಿಯಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ದ್ವಿತೀಯ PUC Kannada ಪಠ್ಯಪುಸ್ತಕ ಸಮಿತಿಯ ಸದಸ್ಯರಾಗಿ, ದ್ವಿತೀಯ PUC Kannada ಭಾಷಾ ಪಠ್ಯದ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಸಹ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆಯೇ ಧಾರವಾಡ ಜಿಲ್ಲಾ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿಯೂ ಸಹ ಇವರು ಕಾರ್ಯನಿರ್ವಹಿಸಿದ್ದಾರೆ. ಇದಿಷ್ಟು ಅವರ ಸಂಕ್ಷಿಪ್ತ ಪರಿಚಯ. ಈಗ ಪ್ರೊಫೆಸರ್ ಜಿ.ಎ. ತಿಗಡಿಯವರನ್ನು ಡೋಹರ ಕಕ್ಕಯ್ಯನ ವಚನಗಳ ವೈಶಿಷ್ಟ್ಯ ಹಾಗೂ ಅನುಭವದ ಕುರಿತು ತಮ್ಮ ಉಪನ್ಯಾಸವನ್ನು ನೀಡಬೇಕೆಂದು ವಿನಂತಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನು ಸ್ಮರಿಸುತ್ತಾ ಆನ್ಲೈನ್ ಅರಿವಿನ ಮನೆಯ ಧಾರವಾಡ ಬಸವ ಸಮಿತಿಯ ಆಶ್ರಯದಲ್ಲಿ ನಡೀತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರತಕ್ಕಂತಹ ಎಲ್ಲ ಶರಣ ಶರಣೀಯರಿಗೆ ಶರಣು ಶರಣಾರ್ಥಿಗಳು, ಜೊತೆಗೆ ಆನ್ಲೈನ್ನಲ್ಲಿ ವೀಕ್ಷಣೆ ಮಾಡ್ತಕ್ಕಂತಹ ಎಲ್ಲ ಶರಣ ಶರಣೆಯರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಡೋಹರ ಕಕ್ಕಯ್ಯ ಶರಣರ ಬಗ್ಗೆ ಒಂದಿಷ್ಟು ನಾನು ತಿಳಿದುಕೊಂಡಂತಹ ಆ ಶರಣರ ಕುರಿತಾದ ವಿಷಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. 12ನೇ ಶತಮಾನ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸದಲ್ಲಿ, ಸಾಹಿತ್ಯದ ಇತಿಹಾಸದಲ್ಲಿ ಅತ್ಯಂತ ಅಪೂರ್ವವಾದಂಥ ಕಾಲ. ಈ ಕಾಲದಲ್ಲಿ ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಸ್ಥಿತ್ಯಂತರಗಳು ನಡೆದದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣರು ಬಸವಾದಿ ಶಿವಶರಣರು. ಅಂತಹ ಬಸವಾದಿ ಶಿವಶರಣರ ಸಮೂಹದಲ್ಲಿರುವ ಹಲವಾರು ಶ್ರೇಷ್ಠ ಶರಣರನ್ನು ಪರಿಚಯಿಸ್ತಕ್ಕಂತಹ ಕಾರ್ಯಕ್ರಮವನ್ನು ಈ ಬಸವ ಸಮಿತಿಯವರು ಬಹಳ ದಿನಗಳಿಂದ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದು ಬೆಂಗಳೂರು, ಕಲಬುರಗಿ ಮತ್ತು ಧಾರವಾಡ ಕೇಂದ್ರದಿಂದ ನಡೀತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಈ ಡೋಹರ ಕಕ್ಕಯ್ಯ ಬಸವಣ್ಣನವರ ಸಮಕಾಲೀನರು. ನಮ್ಮಲ್ಲಿ ಬಹಳಷ್ಟು ಶಿವಶರಣರ ಬಗ್ಗೆ, ಅವರ ಸ್ವಂತ ಇತಿಹಾಸದ ಬಗ್ಗೆ, ವೈಯಕ್ತಿಕ ವಿವರಗಳ ಬಗ್ಗೆ ಬಹಳಷ್ಟು ತಿಳಿದು ಬರೋದಕ್ಕೆ ಬಹಳ ಕಡಿಮೆ. ಕೆಲವು ಶಿವಶರಣರಂತೂ ಏನೂ ಗೊತ್ತಾಗೋದಿಲ್ಲ, ಅವರ ಊರು ಗೊತ್ತಾಗೋದಿಲ್ಲ, ಊರು ಸಹಿತ ಗೊತ್ತಾಗೋದಿಲ್ಲ. ಯಾಕಂದರೆ ಶರಣರು ತಮ್ಮ ಹೆಸರನ್ನು ಎಂದೂ ಕೂಡ ಮುನ್ನೆಲೆಗೆ ತಂದವರಲ್ಲ. ಅವರದ್ದು ಏನಿದ್ರೂ ಕೂಡ ಕಾಯಕ ಮತ್ತು ಸೇವೆ, ಆತ್ಮೋನ್ನತಿಯ ಜೊತೆಗೆ ಸಮಾಜದ ಉನ್ನತಿಯನ್ನು ಮಾಡತಕ್ಕಂಥ ಕೆಲಸ ಆಗಿನ ಕಾಲದಲ್ಲಿ ನಡೆದಿದ್ದನ್ನು ನಾವು ಕಾಣ್ತೇವೆ. ಈ ಡೋಹರ ಕಕ್ಕಯ್ಯ ಹೆಸರೇ ಹೇಳೋದು ಹಾಗೆ ಡೋಹರ ಅಥವಾ ದೋಹಾರ ಎಂಬ ಜಾತಿಗೆ ಸೇರಿರ್ತಕ್ಕಂಥವರು. ಆ ಕಾಲದಲ್ಲಿ ಅದು ಒಂದು ಕೀಳು ಕುಲ ಅಥವಾ ಕನಿಷ್ಠ ಕುಲ, ಹೀನ ಕುಲ ಅಂತ ಪರಿಗಣಿತವಾದಂಥ ಒಂದು ಸಂದರ್ಭ. ಯಾಕಂದರೆ ಇವರು ದೇವರ ದಾಸಿಮಯ್ಯರು, ಜೇಡರ ದಾಸಿಮಯ್ಯರ ಜೊತೆಗೆ ಒಂದಿಷ್ಟು ವಿವರಗಳು ಸಿಗೋದ್ರಿಂದ ದಾಸಿಮಾರ್ಯರು ಬಸವಣ್ಣನವರಿಗಿಂತ ಹಿರಿಯರು. ಈ ಒಂದು ಲೆಕ್ಕಾಚಾರ ನೋಡಿದರೆ ಇವರು ಬಸವಣ್ಣನವರಿಗಿಂತ ಅಷ್ಟೇನು ಹಿರಿಯರ ಆಗದೇ ಇದ್ದರೂ ಕೂಡ ಬಸವಣ್ಣನವರ ಸಮಕಾಲೀನಲ್ಲಿ ಇದ್ದವರು ಅಂತ ಹೇಳ್ತಾರೆ. ಇವರು ಊರಿನ ಬಗ್ಗೆ ನಾನು ಆಗಲೇ ಹೇಳಿದ ಹಾಗೆ ಖಚಿತವಾದ ಇದೇ ಊರು ಅಂತಿಲ್ಲ. ಮಾಳವ ದೇಶದಿಂದ ಬಂದವರು, ಮಧ್ಯ ಭಾರತ ಅಂತ. ಇನ್ನು ಕೆಲವರು ಬಿಜವಾಡದವರು ಅಂತ ಹೇಳ್ತಾರೆ. ಅದಕ್ಕೆ ಇವರು ಬಿಜವಾಡದವರು ಅಂತ ಹೇಳಲಿಕ್ಕೆ ಕಾರಣ ಏನು ಅಂದರೆ, ಶಿವತತ್ವ ಚಿಂತಾಮಣಿ, ಲಕ್ಕನ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿ ಒಂದು ಇದ್ರ ಬಗ್ಗೆ ಒಂದು ವಿವರ ಬರ್ತದೆ. ಧರೆಯೋಳು ಉತ್ತಮ ಬೆಜ್ಜವಾಡಪುರದೊಳಗೋರ್ವ ಪರಮ ಮಾಹೇಶ್ವರರು ಪಂಡಿತಾರಾಧ್ಯರಿರೆ ಕರೆವನ್ ಅವರಂ ಡೋಹರ ಕಕ್ಕಯ್ಯನೊಂದು ದಿನ ಭಕ್ತರುತ್ಸವ ಪರ್ವತ ಶರಣರಿಂ ಮನ್ನಣೆ ಕೈಕೊಂಡು ಬರುತ್ತಿರಲು ಜೀರುವ್ರತ ದ್ವಿಜವರ್ಗ ಕುಲಕ್ಕೆ ಹೊರಗೆಂದೆನಲು ತರುಣಾಗ್ನಿ ಹೊತ್ತದವರಗ್ನಿಯ ತೆಗೆದವನು ಚರಣಾಂಬುಜಕ್ಕೆ ಶರಣು ಅಂತ ಬರ್ತದೆ. ಇಲ್ಲಿ ಬೆಜ್ಜವಾಡಪುರದೊಳಗಿದ್ದ ಅಂತ ಒಂದು ಉಲ್ಲೇಖ ಬರ್ತದೆ.
ಹೀಗೆ ಇವರ ಬಗ್ಗೆ ಖಚಿತವಾದಂತಹ ಒಂದು ವೈಯಕ್ತಿಕ ವಿವರಗಳ ಕಥಾನಕ ಕಟ್ಟಿಕೊಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೂ ಕೂಡ ಶಿವತತ್ವ ಚಿಂತಾಮಣಿಯಲ್ಲಿ ವಿವರ ಇದೆ, ಪ್ರೌಢರಾಯನ ಕಾವ್ಯದಲ್ಲಿದೆ, ಚನ್ನಬಸವ ಪುರಾಣದಲ್ಲಿದೆ, ಶರಣಲೀಲಾಮೃತ, ಬಸವೇಶ್ವರ ವಚನ ಕಥಾಸಾರ, ಭೈರವೇಶ್ವರ ಮಣಿ ಕಥಾಸೂತ್ರ, ಹೀಗೆ ಹಲವಾರು ಕಡೆ ಇವರ ಉಲ್ಲೇಖಗಳು ಬರ್ತಾ ಇದ್ದಾವೆ. ಈ ದೋಹಾರ ಅನ್ನುವ ಈ ಕೀಳುಕುಲ ಅಂತ ಏನು, ಯಾಕಂದರೆ ದಾಸಿಮಯ್ಯನವರೇ ತಮ್ಮ ಒಂದು ವಚನದಲ್ಲಿ ಕೀಳು ಕಕ್ಕಯ್ಯ ಅಂತ ಕರೀತಾರೆ. ಅದರ ಅರ್ಥ ಅವರನ್ನು ಕೀಳು ಅಂತ ಕರೆದದ್ದಲ್ಲ, ಹಾಗಿದ್ದರೂ ಅವ್ರು ಹೇಗೆ ಅಂತರಂಗದಲ್ಲಿ ಎಷ್ಟು ಶ್ರೇಷ್ಠ ಶರಣರಾಗಿದ್ದರು ಅಂತ ಹೇಳುವಾಗ ಆ ಮಾತು ಬರ್ತದೆ. ಹೀಗಾಗಿ ಇವರು ದಾಸಿಮಯ್ಯನವರಿಗಿಂತ ಕಿರಿಯರಾಗಿದ್ದರು, ಬಸವಣ್ಣನವರಿಗಿಂತ ಸ್ವಲ್ಪ ಹಿರಿಯರಾಗಿರ್ಬೋದು ಸ್ವಲ್ಪ ಅಂತ ಊಹಿಸ್ತಾರೆ. ಒಂದು ಊಹೆ ಪ್ರಕಾರ ಇವರ ಪೂರ್ವಿಕರು ಮಾಳವ ದೇಶದಲ್ಲೇ ಇದ್ದಿರಬಹುದು. ಆದರೆ ಆ ಮಾಳವ ದೇಶದಿಂದ ಬೆಜವಾಡಕ್ಕೆ ಬಂದು ನೆಲೆಸಿರಬಹುದು ಅಂತ ಕೆಲವರು ಸಂಶೋಧಕರು ಇದನ್ನು ಹೇಳ್ತಾ ಹೋಗ್ತಾರೆ. ಅಲ್ಲಿ ಒಂದು ಕಡೆ ಒಂದು ಕಥೆ ಬರ್ತದೆ. ಇದು ಎಷ್ಟು ಸತ್ಯವೋ ಏನೋ ಗೊತ್ತಿಲ್ಲ, ಆದರೆ ಉಲ್ಲೇಖಗಳ ಪ್ರಕಾರ ಡೋಹರ ಮುದವೀರ, ಪತ್ನಿ ಭೀಮವ್ವ, ಇವರಿಗೆ ಇಬ್ಬರು ಮಕ್ಕಳು. ಮೊದಲನೇದವಳು ನಾಗವ್ವೆ, ಕಕ್ಕಯ್ಯ ಎರಡನೆಯವನು ಅಂತ ಬರ್ತಾರೆ. ಒಂದು ಕಥಾನಕ ಕಟ್ಟಿಕೊಡ್ತಾರೆ. ಇವರ ಕಾಯಕ ಏನು, ಇವ್ರ ತಂದೆಯವರ ಕಾಯಕ ಏನು ಅಂದರೆ, ಸತ್ತ ದನಗಳ ಚರ್ಮವನ್ನು ಸುಲಿದು, ಸತ್ತ ಧರ್ಮಗಳ ಚರ್ಮವನ್ನು ಸುಲಿದು ಕೊಡುವವರು ಬೇರೆ, ಆ ಕೊಟ್ಟ ಚರ್ಮವನ್ನು ಹದಗೊಳಿಸೋದು, ಅದಕ್ಕೆ ರೂಪ ಕೊಡೋದು. ಅದು ರಾ ಇರ್ತದೆ ಚರ್ಮ. ಸತ್ತ ಧರ್ಮದ ಆ ದನಗಳ ಚರ್ಮ ಒಂದು ರೀತಿ ಕಚ್ಚಾ ಇರ್ತದಲ್ಲ, ಅದನ್ನು ತಂದು ಇವ್ರಿಗೆ ಕೊಡ್ತಾರೆ. ಈ ದೋಹಾರ ಕುಲದವರು ಅದನ್ನು ಹದಗೊಳಿಸ್ತಾರೆ. ಆ ಹದಗೊಳಿಸುವ ಕೆಲಸವನ್ನು ಇವರು ಮಾಡ್ತಿದ್ರು. ಹದಗೊಳಿಸಿ ಅದನ್ನು ಮುಂದೆ ಸಮಗಾರರಿಗೆ ಕೊಡ್ತಿದ್ರು. ಅವರು ಅದರಿಂದ ಬೇರೆ ಬೇರೆ ಜೋಡು, ಚಪ್ಪಲಿ ಇತ್ಯಾದಿಗಳನ್ನು ಅವರು ಮಾಡ್ತಿದ್ರು ಅನ್ನೋದು ಲೆಕ್ಕ ಬರ್ತದೆ. ಆ ಒಂದು ಕಾಯಕವನ್ನು ಇವರು ಮಾಡ್ತಿದ್ರು. ಇವರು ವಾಸ ಎಲ್ಲಿ? ಸಾಮಾನ್ಯವಾಗಿ ನಾವು ನೋಡಿದ ಹಾಗೆ ಊರಿನ ಹೊರಗೆ ಹೊಲಗೇರಿಯಲ್ಲಿ ಇವರ ವಾಸವಾಗ್ತಿತ್ತು. ಹೀಗಾಗಿ ಮೇಲ್ವರ್ಗದವರ ಉಪಟಳ, ನಿಂದನೆ, ಶೋಷಣೆ ಇವರಿಗೆ ಸಾಮಾನ್ಯ ಸಂಗತಿಯಾಗಿತ್ತು. ಅದರ ಜೊತೆಗೆ ಈ ಅಕ್ಕ ನಾಗವ್ವೆ ಅಂತ ಏನು ಹೇಳ್ತಾಳೆ, ಕಕ್ಕಯ್ಯನವರ ಅಕ್ಕ, ಆ ಅಕ್ಕ ಅಲ್ಲ, ಕಕ್ಕಯ್ಯನವರ ಅಕ್ಕ ನಾಗವ್ವೆ, ಆಕೆಯ ಮೇಲೆ ಅತ್ಯಾಚಾರದ ಒಂದು ಆರೋಪವನ್ನು ಹೊರಿಸ್ತಾರೆ. ಅಲ್ಲಿ ಇದರ ಈ ಕತೆ ಎಷ್ಟರ ಮಟ್ಟಿಗೆ ನಿಜವೂ ಸುಳ್ಳೋ ಗೊತ್ತಿಲ್ಲ. ಕಥೆಯನ್ನು ಬಿಟ್ಟು ಕಥೆಯ ಹಿಂದಿರ್ತಕ್ಕಂಥ ಒಂದು ಉನ್ನತವಾದಂಥ ಒಂದು ಕಕ್ಕಯ್ಯನವರ ವ್ಯಕ್ತಿತ್ವವನ್ನು ಅಷ್ಟೇ ನಾವು ಸ್ವೀಕಾರ ಮಾಡಬೇಕು. ಇದರಲ್ಲಿ ಕಥೆ ಮುಖ್ಯ ಅಲ್ಲ. ಹೀಗಿದ್ದಾಗ ಆ ತಾಯಿ, ಆ ಅಕ್ಕ ಲೋಕಾಪವಾದಕ್ಕೆ ಹೆದರಿ ನೇಣು ಹಾಕ್ಕೊಂಡು ತೀರ್ಕೊಳ್ತಾಳೆ, ಸಾಯ್ತಾಳೆ ಅಂತ ಬರ್ತದೆ. ಇದರಿಂದ ಕುಗ್ಗಿ ಹೋಗ್ತಾನೆ ಕಕ್ಕಯ್ಯ. ಅಕ್ಕನ ಮೇಲೆ ಬಹಳ ಪ್ರೀತಿ ಇರ್ತದೆ, ತಮ್ಮನ ಮೇಲೆ ಕೂಡ ಆಕೆನೂ ಪ್ರೀತಿ ಇರ್ತಾಳೆ. ಕುಗ್ಗಿ ಹೋಗ್ತಾನೆ. ಅವ ಒಂದು ಶಪಥ ಮಾಡ್ತಾನೆ. ಯಾಕಂದರೆ ಅಸಹಾಯಕರು, ಅವತ್ತು ಏನೂ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಪ್ರತಿಭಟನೆ ಅಂತೂ ಏನೂ ಇರಲೇ ಇಲ್ಲ. ಅಂಥ ಸಂದರ್ಭದಲ್ಲಿ ಆತ ಹೇಳ್ತಾನೆ ಏನು ಅಂತಂದರೆ, ಆತ ಮೇಲ್ವರ್ಗದವರ ನಡೆ ನುಡಿ, ಅವರ ಆಚಾರ ವಿಚಾರಗಳನ್ನು ಕಂಡಿರ್ತಾನೆ, ಪ್ರಭಾವಿತನಾಗಿರ್ತಾನೆ. ನಾವು ಯಾಕೆ ಹಿಂಗೆ ಬದುಕಬಾರ್ದು ಅಂತ. ಅದಕ್ಕಾಗಿ ಆತ ತನ್ನ ನಡೆ ನುಡಿಯ ಮೂಲಕ ತಾನೂ ಶ್ರೇಷ್ಠವಾದ ಉನ್ನತವಾದ ಬದುಕನ್ನು ಬದುಕಿ ತೋರಿಸಿ ನನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಶಪಥ ಮಾಡ್ತಾನಂತೆ. ನಮಗೆ ಬೇಕಾಗಿರೋದು ಕಕ್ಕಯ್ಯನ ಈ ತತ್ವ ಬೇಕಾಗಿದೆ. ಕತೆ ಏನೇ ಇರಲಿ ಅದು ಅಂದರೆ ಸಾತ್ವಿಕವಾದ ಪ್ರತಿಭಟನೆ, ತಾನು ಏನು ಅನ್ನೋದನ್ನು ಮಾಡಿ ತೋರಿಸೋದು, ಇದನ್ನು ಶಪಥ ಮಾಡ್ತಾನಂತೆ. ಮುಂದೆ ಅವರು ಮುದುನೂರಿನ ಸಂತೆಗೆ ಹೋಗ್ತಿದ್ರಂತೆ. ಆ ಮುದುನೂರಿನಲ್ಲಿ ದಾಸಿಮಯ್ಯನ ಒಂದು ಸಲ ಭೇಟಿ ಆಗ್ತದೆ. ಆ ದಾಸಿಮಯ್ಯನ ಭೇಟಿ ಆದಮೇಲೆ ಆ ದಾಸಿಮಯ್ಯನ ಮನೆಯಲ್ಲಿ ಸತ್ಸಂಗ ನಡೀತಿರ್ತದೆ. ಅಂದರೆ ಒಂದು ರೀತಿ ಸುತ್ತಲೂ ಇದ್ದ ಎಲ್ಲ ಕೆಲವರು ಶರಣರು ಭಕ್ತರು ಸೇರಿಕೊಂಡು ಅವ್ರ ಮನೆಯಲ್ಲಿ ಆ ಅನುಭವವನ್ನು ಹಂಚಿಕೊಳ್ತಿರ್ತಾರೆ. ಆ ಅನುಭವವನ್ನು ಹಂಚಿಕೊಳ್ತಕ್ಕಂಥ ಒಂದು ಚಿಕ್ಕ ಆ ಸತ್ಸಂಗದಲ್ಲಿ ಜಾತಿ ವರ್ಗ ರಹಿತವಾಗಿ ಜನ ಬರ್ತಿರ್ತಾರೆ. ಎಲ್ಲರಿಗೂ ಮುಕ್ತ ಅವಕಾಶ ಇರ್ತದೆ. ಹೀಗಾಗಿ ಅಲ್ಲಿ ಈತ ಹೋಗಲಿಕ್ಕೆ ಶುರು ಮಾಡ್ತಾನೆ. ಯಾಕಂದರೆ ತಾನು ಉನ್ನತ ಮಟ್ಟಕ್ಕೆ ಏರ್ಬೇಕನ್ನೋದೊಂದಿರ್ತದೆ. ಹೋಗಲಿಕ್ಕೆ ಶುರು ಮಾಡ್ತಾನಂತೆ. ಹೀಗೆ ಹೋಗ್ತಾ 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 ದಾಸಿಮಾರ್ಯರ ಸಂಪರ್ಕದಿಂದ ಅವನಲ್ಲಿ ಒಂದಿಷ್ಟು ಒಂದಿಷ್ಟು ಸುಸಂಸ್ಕೃತ ವಿಚಾರಗಳು ಬೆಳೆದು ಬಂದಿರಲೇಬೇಕು. ಒಂದು ಅಡಿಪಾಯ ಅವನಿಗೆ ಸಿಗ್ತದ. ಮುಂದೆ ಹೊಟ್ಟೆ ಪಾಡಿಗಾಗಿ ಏನಾದರೂ ಮಾಡಬೇಕಲ್ಲ, ಕಾಯಕ ಮಾಡಲೇಬೇಕಲ್ಲ. ತಂದೆಯಂತೂ ಅಂಥ ಕಾಯಕ ಮಾಡ್ತಿದ್ದ. ಏನಾದರೂ ಮಾಡಬೇಕು ಅಂತ ತಿಳಿದುಕೊಂಡು ಆತನ ಸ್ನೇಹಿತ ಒಬ್ಬ ಸೈನ್ಯದಲ್ಲಿರ್ತಾನೆ. ಅವನ ಸಹಾಯದಿಂದ ಈತನು ಅರಸನ ಸೈನ್ಯಕ್ಕೆ ಸೇರ್ಕೊಳ್ತಾನೆ.
ಆ ಅರಸನ ಸೈನ್ಯ ಎಲ್ಲಿರ್ತದಂದ್ರೆ ಮಾಳವ ದೇಶದಾಗಿರ್ತದೆ. ಮಾಳವ ದೇಶದ ಅರಸ ಆ ಸೈನ್ಯದಲ್ಲಿ ಇವನ ಸ್ನೇಹಿತ ಊರಿಗೆ ಬಂದಿರ್ತಾನೆ. ಅವನ ಜೊತೆಗೆ ಹೋಗಿ ಈತ ಸೈನ್ಯಕ್ಕೆ ಸೇರ್ಕೋತಾನೆ. ಸೇರ್ಕೊಂಡ ಮೇಲೆ ಭಾಳ ನಿಷ್ಠೆಯಿಂದ ಕೆಲಸ ಮಾಡಿ ಅಲ್ಲಿ ಪದೋನ್ನತಿಯನ್ನು, ದಳಪತಿಯಾಗಿ ಪದೋನ್ನತಿಯನ್ನು ಹೊಂದ್ತಾನೆ. ತನಗೆ ಸಹಾಯ ಮಾಡಿದ ಸ್ನೇಹಿತನ ತಂಗಿಯನ್ನೇ ಮದುವೆ ಆಗ್ತಾನೆ ಅಂತ ಬರ್ತದೆ. ಹಾಗೆ ಮದುವೆ ಆದ ಮೇಲೆ ಆ ಮಾಳವದ ಅಲ್ಲೇ ಒಂದು ಧಾರಾಪುರಿ ಅಂತ ಬರ್ತದೆ. ಆ ಧಾರಾಪುರಿಯಲ್ಲಿ ಅವರು ವಾಸವಾಗಿದ್ದರು. ಮುಂದೆ ಆತ ಇನ್ನೂ ತನ್ನ ನಿಷ್ಠೆ ಸೇವೆಯಿಂದ ಒಂದು ಸೇನಾ ತುಕಡಿಗೆ ರಾವುತನಾಗಿ, ಮುಖಂಡನಾಗಿ ಪದೋನ್ನತಿ ಹೊಂದಿ ಹತ್ತಾರು ವರ್ಷಗಳ ಕಾಲ ಅಲ್ಲಿ ಇರ್ತಾನಂತೆ. ಕೊನೆಗೆ ಊರಿನ ಕಡೆಗೆ ಸೆಳೆತ ಶುರುವಾಗ್ತದೆ. ಹೀಗಾಗಿ ಅದನ್ನು ಬಿಟ್ಟು ಮಾಳವದಿಂದ ಮಂಗಳವೇಡಿಗೆ ಬರ್ತಾನೆ ಅಂತ ಬರ್ತದೆ. ಆ ಸಮಯದಲ್ಲಿ ಬಸವಣ್ಣವರು ಮಂಗಳವೇಡೆಯೊಳಗೆ ಇದ್ದರು ಅಂತ ಅಲ್ಲಿ ಬರ್ತಾನೆ. ಅಲ್ಲಿ ಭೇಟಿ ಆಗ್ತದೆ. ಆ ಭೇಟಿ ಆದ ನಂತರ ಆ ಭೇಟಿ, ಯಾಕಂದರೆ ಬಸವಣ್ಣನವರ ಕಾರ್ಯಕ್ಷೇತ್ರ ಮಂಗಳವಾಡ ಅಲ್ಲ, ಅವರು ಅಲ್ಲಿ ಉದ್ಯೋಗವನ್ನು ಅರಿಸಿಕೊಂಡು ಹೋಗಿರ್ತಾರೆ. ಅದು ನಿಜವಾದ ಕಾರ್ಯಕ್ಷೇತ್ರ ಕಲ್ಯಾಣದಲ್ಲಿ ಶುರುವಾಗೋದು ಅವರು. ಹೀಗಾಗಿ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಈ ಕಕ್ಕಯ್ಯನವರು ಅವ್ರ ಜೊತೆಗೇ ಕಲ್ಯಾಣಕ್ಕೆ ಹೋದರು ಅಂತ ಬರ್ತದೆ. ಇನ್ನು ಕಲ್ಯಾಣದಲ್ಲಿ ಎಲ್ಲ ಗೊತ್ತಿರುವ ಹಾಗೆ ಕಾಯಕ, ದಾಸೋಹ, ಸತ್ಸಂಗ, ಅನುಭವ ಮಂಟಪ ಇತ್ಯಾದಿ ಇತ್ಯಾದಿಗಳ ಅಲ್ಲಿ ಎಲ್ಲ ಕಡೆಗೆ ಆತ ಭಾಗಿಯಾದ ಅಂತಕ್ಕಂಥ ಮಾತು. ಕೊನೆಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಕಲ್ಯಾಣದಲ್ಲಿ ಕ್ರಾಂತಿ ಆಗ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಆವಾಗ ಎಲ್ಲ ಶರಣರು ಕೂಡ ವಚನದ ಕಟ್ಟಿನ ಸಂರಕ್ಷಣೆಗಾಗಿ ಹೊರಡ್ತಾರೆ. ಮುಖ್ಯವಾಗಿ ಬೇಕಾಗಿರೋದು ಅದು ವಚನಗಳ ಕಟ್ಟನ್ನು ಸಂರಕ್ಷಣೆ ಮಾಡಲಿಕ್ಕೆ ಈತ ಕಕ್ಕಯ್ಯನವರು ಕೂಡ ಕಟಿಬದ್ಧರಾಗಿರ್ತಾರೆ. ಆವಾಗ ಅವರು ಉಳುವಿಯತ್ತ ಪ್ರಯಾಣ ಮಾಡುವಾಗ ಅಲ್ಲಿ ಯಾರ್ಯಾರಿದ್ರು ಅಂತ ಒಂದು ಕಡೆ ಉಲ್ಲೇಖ ಮಾಡ್ತಾರೆ. ನಾಗಲಾಂಬಿಕೆ, ಗಂಗಾಂಬಿಕೆ, ಕಲ್ಯಾಣಮ್ಮ, ನುಲಿಯ ಚಂದಯ್ಯ, ಮಡಿವಾಳ ಮಾಚಿದೇವ, ಡೋಹರ ಕಕ್ಕಯ್ಯ, ಇವರು ಒಂದು ಟೀಮ್ ಮಾಡಿಕೊಂಡು ಬರ್ತಾರೆ. ಅವರು ಊರನ್ನು ತೋರಿಸ್ತಾರೆ. ಸೊನ್ನಲಿಗೆ, ಹಲಸಂಗಿ, ನಿಂಬಾಳ, ವಿಜಯಪುರ, ಬಬಲೇಶ್ವರ, ಗುಂಡಾಳ, ಮಂಟೂರು, ಗೊಡಚಿ, ಮುರುಗೋಡ, ಕಾದರವಳ್ಳಿ. ಕಾದರವಳ್ಳಿಯಲ್ಲಿ ಕದನ ಆಗ್ತದೆ. ಆ ಕಾದರವಳ್ಳಿಯ ಕದನಕ್ಕಿಂತ ಮೊದಲೇ ಕಲ್ಯಾಣಮ್ಮನವರು ತೀರ್ಕೊಳ್ತಾರೆ. ಅವರ ಸಮಾಧಿ ಇಲ್ಲೇ ಬೈಲಹೊಂಗಲ ಹತ್ರ ತಿಗಡಿ ಎನ್ನುವ ಗ್ರಾಮದಲ್ಲಿ ಇದೆ. ಅದರ ನಂತರ ಕಾದರವಳ್ಳಿಯ ಕದನ, ಅಲ್ಲಿ ನಾಗಲಾಂಬಿಕೆಯವರು ಲಿಂಗೈಕ್ಯರಾಗ್ತಾರೆ. ಅವರ ಒಂದು ಸ್ಮಾರಕವನ್ನು ನಾವೆಲ್ಲ ನೋಡ್ಬೋದು. ಈಗಲೂ ಕೂಡ ಮಲಪ್ರಭಾ ನದಿಯ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಹೀಗೆ ಎರಡು ತಂಡಗಳಾಗಿ ಇಲ್ಲಿಗೆ ಬರ್ತಾರೆ. ಅಲ್ಲಿಂದ ಮುಗಿಸಿಕೊಂಡು ಮುಂದಕ್ಕೆ ಹೋಗುವಾಗ ಮಾಚಿದೇವ ಮತ್ತು ಕಕ್ಕಯ್ಯನವರು ಈ ಯೋಚನೆ ಮಾಡ್ತಾರೆ. ಏನು ಅಂತಂದರೆ, ಹೀಗೆ ಹೋದರೆ ನಮ್ಮನ್ನು ಈ ಸೈನಿಕರು ಬಿಡೋದಿಲ್ಲ, ಅದಕ್ಕೆ ಒಂದು ಯೋಜನೆಯನ್ನು ಸಿದ್ಧಪಡಿಸ್ತಾರೆ ಇಬ್ಬರು. ಅದರಲ್ಲಿ ಮುಖ್ಯ ಯೋಜನೆ ಇವ್ರದೇ ಆಗಿರ್ತದೆ, ಯಾರ್ದು? ಕಕ್ಕಯ್ಯನವ್ರದ್ದು ಅಂತ ಬರೀತಾರೆ. ಅಲ್ಲಿ ಏನಾಗಿರ್ತದೆ ಅಂತಂದರೆ, ಏನು ಒಂದಷ್ಟು ಜನ ಉಳಿದ್ರು, ಈ ಕಲ್ಯಾಣಮ್ಮ ಇಲ್ಲ, ಆಮೇಲೆ ಗಂಗಾಂಬಿಕೆ ಇಲ್ಲ, ಅದು ಉಳಿದವರನ್ನು ಸೇರಿಕೊಂಡು ಎರಡು ತಂಡ ಮಾಡ್ತಾರೆ. ಮತ್ತೆ ಅದರಾಗೆ ಎರಡು ಮಾಡಿ ಒಂದರ ಮಾರ್ಗ ಲಿಂಗನಮಠ, ಅರ್ಣಾವರ, ಹಳಿಯಾಳ, ಸಾಂಬ್ರಾಣಿ, ಉಳುವಿಗೆ ಹೋಗೋದು ಒಂದು ಟೀಮ್. ಆ ಟೀಮಿಗೆ ಅಲ್ಲಿ ಮಡಿವಾಳ ಮಾಚಿದೇವರು ಇರ್ತಾರೆ. ಇವ್ರ ಇನ್ನೊಂದು ಎರಡನೇ ಟೀಮು ಅಂತಂದರೆ ಕಕ್ಕಯ್ಯನವರು ಇರ್ತಾರೆ. ಬ್ಯಾಡರ್ಕೊಪ್ಪ, ದಾಸ್ತಿಕೊಪ್ಪ, ಕಲಘಟಗಿ, ಕವಲುವಾಳ, ಉಳುವಿ ಅಂತ ಇನ್ನೊಂದು ಮಾರ್ಗ ಮಾಡಿಕೊಂಡ್ರು ಅಂತ ಬರ್ತದೆ. ಅವಾಗ ಮಾಡ್ಕೊಂಡು ಬಂದಾಗ ಎಲ್ಲ ವಚನ ಕಟ್ಟುಗಳು ಕಕ್ಕಯ್ಯನ ಜೊತೆಗೆ ಒಯ್ತಾ ಇದ್ದಾರೆ ಅನ್ನುವ ಪುಕಾರನ್ನು ಎಬ್ಬಿಸ್ತಾರೆ. ಆದರೆ ನಿಜವಾಗಿಯೂ ವಚನಗಳ ಕಟ್ಟಿರೋದು ಇನ್ನೊಂದು ತಂಡಕ್ಕಿರ್ತದೆ. ಇವ್ರ ಉದ್ದೇಶ ಏನು ಅಂದರೆ, ಆಕ್ರಮಣ ನಮ್ಮ ಮೇಲಾಗಲಿ, ಅವರು ಸೇಫಾಗಿ ಉಳುವಿ ತಲುಪಲಿ ಅಂತ. ಈ ಯೋಜನೆ ಸಕ್ಸಸ್ಸು ಆಗ್ತದೆ. ಇವರನ್ನು ಬೆನ್ನಟ್ಟುತ್ತಾರೆ. ಇಲ್ಲಿ ಅಣ್ಣಾವರ ಹತ್ರ ಒಂದು ಕದನ ಆಗ್ತದೆ. ಆ ಒಂದು ಹೋರಾಟದಲ್ಲಿ ಕಕ್ಕಯ್ಯನವರು ಲಿಂಗೈಕ್ಯರಾಗ್ತಾರೆ. ಆದರೆ ಏನೂ ಸಿಗೋದಿಲ್ಲ, ಅವ್ರ ಗಂಟಿನಲ್ಲಿ ಏನೂ ಇರೋದೇ ಇಲ್ಲ, ಎಲ್ಲ ಸುರಕ್ಷಿತವಾಗಿ ಉಳುವಿಯನ್ನು ತಲುಪಿದವು ಅಂತ ಬರ್ತದೆ. ಹೀಗಾಗಿ ಅವರು ಅಲ್ಲಿ ಲಿಂಗೈಕ್ಯರಾಗ್ತಾರೆ. ಈಗಲೂ ಕೂಡ ಅಲ್ಲಿ ಅವರ ಹೆಸರಿನ ಒಂದು ದೇವಾಲಯ ಇದೆ, ಗುಡಿ ಇದೆ, ಒಂದು ಕೆರೆ ಇದೆ, ಮತ್ತು ಅವರು ಸಮಾಧಿಯನ್ನು ಕೂಡ ತೋರಿಸ್ತಾರೆ. ಈಗಲೂ ಕೂಡ ಕಕ್ಕಯ್ಯನವರ ಸಮಾಧಿ ಸಮಾಧಿ ಅಂತ ಹೇಳ್ತಾರೆ. ಈ ಕಕ್ಕಯ್ಯನವರ ಭಕ್ತಿ ಹೇಗಿತ್ತು ಅಂತ ಒಂದು ಕಡೆ ಉಲ್ಲೇಖ ಮಾಡ್ತಾರೆ. ಕಕ್ಕಯ್ಯನ ಭಕ್ತಿ ಅನುಭವಕ್ಕಿಳಿದು ಸುಖವಾಗಿ ಸಮರಸದ ಸ್ಥಿತಿಯನ್ನು ಉತ್ತುಂಗದಲ್ಲಿ ತಲುಪಿತ್ತು ಕಲ್ಯಾಣದಲ್ಲಿ ಅಂತ ಹೇಳ್ತಾರೆ. ಈ ಕಕ್ಕಯ್ಯನವರನ್ನು ಬಸವಣ್ಣನವರು ಬಹಳಷ್ಟು ಶರಣರು ಹೊಗಳಿದ್ದಾರೆ. ಬಸವಣ್ಣನವರಷ್ಟು ಕಕ್ಕಯ್ಯನವರನ್ನು ಸಂಬೋಧನೆ ಮಾಡಿದವರು ಬಹಳ ಕಡಿಮೆ ಅನಿಸುತ್ತೆ. ಅಪ್ಪನು ಡೋಹರ ಕಕ್ಕಯ್ಯನಾಗಿ ಮುತ್ತಯ್ಯ ಚೆನ್ನಯ್ಯನಾದರೆ ಆನು ಬದುಕೆನೆ. ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ. ಅಪ್ಪ ನನ್ನ ತಂದೆ ಅಂತ ಕರೀತಾರೆ. ಸೆಟ್ಟಿ ಎಂಬೆನೆ ಸಿರಿಯಾಳನ, ಮಡಿವಾಳನೆಂದನೆ ಮಾಚಯ್ಯನ, ಡೋಹರನೆಂದನೆ ಕಕ್ಕಯ್ಯನ. ವಚನ ಗೊತ್ತಿರತಕ್ಕಂಥದ್ದು. ಮಾದಾರನೆಂಬೆನೆ ಚೆನ್ನಯ್ಯನ, ಆನು ಹಾರುವನೆಂದಡೆ ಕೂಡಲ ಸಂಗಮ ದೇವ ನಗುವನಯ್ಯ. ಜಾತಿಗೆ ಮೂಲ ಪೆಟ್ಟು ಕೊಡ್ತಕ್ಕಂಥದ್ದು.
ಇನ್ನು ಇನ್ನೊಂದು ಅದ್ಭುತ ವಚನ, ಚೆನ್ನಯ್ಯನ ಮನೆಯ ದಾಸನ ಮಗನು ಮಾದಾರ ಚೆನ್ನಯ್ಯ, ಚೆನ್ನಯ್ಯನ ಮಗನ ದಾಸನ ಮಗನು ಕಕ್ಕಯ್ಯನ ಮನೆಯ ದಾಸಿಯ ಮಗಳು. ಚೆನ್ನಯ್ಯನ ಮಗ ಅಲ್ಲ, ಕಕ್ಕಯ್ಯನ ಮಗ ಅಲ್ಲ, ಅವ್ರ ಮನೆಯ ದಾಸಿ ಸೇವಕರ ಮಕ್ಕಳಂತ. ಚೆನ್ನಯ್ಯನ ಮನೆಯ ದಾಸನ ಮಗ, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೊಲದಲ್ಲೂ ಬೆರಣಿಗೆ ಹೋಗಿ ಸಂಗವ ಮಾಡಿದರು, ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು. ಬಸವಣ್ಣನವರು ಉತ್ತಮ ಕುಲದಲ್ಲಿ ಇದ್ದರೂ ಕೂಡ ತಮ್ಮನ್ನು ಎಷ್ಟೊಂದು ನಿಕೃಷ್ಟಕ್ಕೆ ಇಳಿಸಿಕೊಳ್ತಾರೆ ಅಂತಂದರೆ, ನಾನು ಅಂಥವನು ತಿಳ್ಕೊಬೇಡ್ರಪ್ಪ, ನಾನು ಎಂಥವನು ಗೊತ್ತಾ, ತೀರಾ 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 ನಿಕೃಷ್ಟ, ಅವರ ಸಂಘದಿಂದ ಹುಟ್ಟಿದವನಪ್ಪ ನಾನು. ಅದಕ್ಕೆ ಬೊಪ್ಪನು ನಮ್ಮ ಕಕ್ಕಯ್ಯ ಅಂತ ಕರೀತಾನೆ. ಇನ್ನೊಂದು ಕಡೆಗೆ ಹೇಳ್ತಾರ, ಅಪ್ಪನು ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ. ಅಂದರೆ ಪದೇ ಪದೇ ಇವರನ್ನು ಸಂಬೋಧನೆ ಮಾಡ್ತಕ್ಕಂಥ ಬಸವಣ್ಣವರು ಎಷ್ಟೊಂದು ಅವ್ರ ಮೇಲೆ ಪ್ರೀತಿ, ಅಭಿಮಾನ, ವಿಶ್ವಾಸ ಇತ್ತು ಅನ್ನೋದನ್ನು. ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷವನೆಕ್ಕಿದೊಡೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. ಹೀಗೆ ಬೇಕಾದಷ್ಟು ವಚನಗಳನ್ನು ಇಲ್ಲಿ ಕೊಡಬಹುದು. ಅಂದರೆ ಬಸವಣ್ಣವರ ದೃಷ್ಟಿಯಲ್ಲಿ ಕಕ್ಕಯ್ಯನವರು ಶ್ರೇಷ್ಠ ಶರಣರಾಗಿದ್ದರು ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತದೆ. ಇಂತಹ ಶರಣ ಶ್ರೇಷ್ಠ ತನ್ನ ಸ್ಥಾನ ಅಥವಾ ತನ್ನ ಕರ್ತವ್ಯ ಶರಣ ಸಂಕುಲದಲ್ಲಿ ತಾನು ಮಾಡ್ತಕ್ಕಂಥ ಕೆಲಸ ಆ ಕಲ್ಯಾಣದಲ್ಲಿ ಅಷ್ಟು ಎದ್ದು ಕಾಣದೇ ಇದ್ದರೂ ಕೂಡ ಕೊನೆಯ ಹಂತದಲ್ಲಿ ವಚನಗಳ ಕಟ್ಟುಗಳ ರಕ್ಷಣೆಯಲ್ಲಿ ಮಡಿವಾಳ ಮಾಚುದೇವರ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಂತಹ ಶರಣರು ಅಂತ ಎಲ್ಲರೂ ಕೂಡ ಮುಕ್ತಕಂಠದಿಂದ ಹೇಳ್ತಾರೆ. ಇಂತಹ ಶ್ರೇಷ್ಠ ಕಕ್ಕಯ್ಯ ಶರಣರು ಸಾಮಾನ್ಯವಾಗಿ ಬಹಳಷ್ಟು ವಚನಗಳನ್ನು ಎಲ್ಲ ವಚನಕಾರರು ಬರೆದಾರೆ. ಆದರೆ ನಮಗೆ ಲಭಿಸಿದ ವಚನಗಳು ಬಹಳ ಬಹಳ ಕಡಿಮೆ. ಕೇವಲ 6 ವಚನಗಳು ಮಾತ್ರ ಈಗ ನಮಗೆ ಲಭಿಸಿದ್ದಾವೆ. ಕಾಲಗರ್ಭದಲ್ಲಿ ಎಷ್ಟು ವಚನಗಳು ಹೋಗಿದಾವೋ ಗೊತ್ತಿಲ್ಲ. ಅದಕ್ಕೆ ಹಳಕಟ್ಟಿಯವರ ಫಗು ಹಳಕಟ್ಟಿಯವರ ಚರಿತ್ರೆಯನ್ನು ಓದಬೇಕು. ಅವರು ವಚನಗಳನ್ನು ಸಂಗ್ರಹ ಮಾಡಲಿಕ್ಕೆ ಹೋದಾಗ ಕಾಡಿ ಬೇಡಿ ಕಾಲಿಗೆ ಬಿದ್ದು, ಯಾಕಂದ್ರೆ ಜಗಲಿ ಮ್ಯಾಗಿಡೋದು, ನೀರು ಹಾಕೋದು, ಗಂಧ ಹಚ್ಚೋದು, ಕುಂಕುಮ ಹಚ್ಚೋದು, ಮ್ಯಾಗಿನ ಪೇಜ್ ಹರಿತಂದ್ರೆ ಅದನ್ನು ತೆಗೆದು ಊದುಬತ್ತಿ ಹಚ್ಚೋದು ಅಂತ, ಅದನ್ನು ಸುಟ್ಬಿಡೋದು, ಅಂದ್ರೆ ಅದನ್ನು ಒಗೆಯಂಗಿಲ್ಲ. ಹಿಂಗೆ ಎಷ್ಟೋ ಪೇಜ್ ಹೋಗಿದೆ.
ವಚನಗಳ ಕಟ್ಟುಗಳನ್ನು. ಇನ್ನು ದೊಡ್ಡದೊಂದು ವಚನ, ಪ್ರಭುದೇವರ ವಚನದ ಕಟ್ಟು ದೊಡ್ಡದಿತ್ತು. ಅದನ್ನು ಅಣ್ಣ ತಮ್ಮ ಹಂಚಿಕೊಳ್ಳುವಾಗ ಅದನ್ನು ಹರಿದು ಹಂಚಿಕೊಂಡಿದ್ರಂತೆ. ಅದು ಸಂಪತ್ತು ಅಂತ ತಿಳ್ಕೊಂಡಿದ್ರು ನಮ್ಮಲ್ಲಿ. ಇದ್ರ ಮುಂದಿಂದ ಎಲ್ಲಿ ಹೋಗೈತಿ? ಅವನ ಕಡೆಗೆ ಐತಿ. ಅವನು ಕೇಳೋದು, ಅವನು ಕೊಡೋದಿಲ್ಲ. ದುಡ್ಡು ಕೊಟ್ಟು ಖರೀದಿ ಮಾಡ್ಯಾರ ಆ ಕಾಲದಲ್ಲಿ. ಅದನ್ನು ಕೊಡಲಿಕ್ಕೆ ಮನಿ ಒತ್ತೆ ಇಟ್ಟಾರ. ಅಂದರೆ ವಚನಗಳು ಆ ಕಾಲದಲ್ಲಿ ವಚನಗಳನ್ನು ನಾಶ ಮಾಡಬೇಕಂತ ಏನು ಬೆನ್ನಟ್ಟಿದ್ರು, ಅದಕ್ಕಿಂತ ಹೆಚ್ಚು ನಮ್ಮ ಮುಗ್ಧತನದಿಂದ, ಮೂಢತನದಿಂದ ವಚನಗಳು ಹಾಳಾಗಿದ್ದಾವೆ.